ಉತ್ತರ ಕರ್ನಾಟಕದ ಮುಸ್ಲಿಂ ಪ್ರಭಾವಿ ನಾಯಕ ಹಾಗೂ ಕಾಂಗ್ರೆಸ್ ಯುವ ಮುಖಂಡ ಇಸ್ಮಾಯಿಲ್ ಟಮಾಟ್ಗಾರರ ರಾಜಕೀಯ ಬೆಳವಣಿಗೆ ಹಾಗೂ ರಾಜಕೀಯ ಜೀವನವನ್ನು ಅಂತ್ಯಗೊಳಿಸಲು ಷಡ್ಯಂತ್ರ ನಡೆದಿದೆ. ಇದು ಹೀಗೆ ಮುಂದುವರೆದರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಡಬೇಕಾಗುತ್ತದೆ ಎಂದು ಕಾಂಗ್ರೆಸ್ ಸರ್ಕಾರಕ್ಕೆ ಮುಸ್ಲಿಂ ಬಾಂಧವರಿಂದ ಎಚ್ಚರಿಕೆ. ನಮಸ್ಕಾರ ವೀಕ್ಷಕರೇ, All India Social Media Union ಐಸ್ಮು ಟಿವಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು.
ನಾಯಕರಾದಂಥ ಮೈನಾರಿಟಿ ಸಮಾಜದ ಅತ್ಯಂತ ಪ್ರಭಾವಿ ನಾಯಕ, ಧಾರವಾಡ ಜಿಲ್ಲೆ ಅಲ್ಲದೆ ಉತ್ತರ ಕನ್ನಡ ಭಾಗದಲ್ಲಿ ಇಸ್ಮಾಯಿಲ್ ತಮಟ್ಕರ್ ಯಾರಂತ ವ್ಯಕ್ತಿತ್ವವನ್ನು ಹೊಂದಿದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡ.
ಮುಸ್ಲಿಮರನ್ನು ಕೇವಲ ವೋಟ್ ಮತ ಬ್ಯಾಂಕ್ಗಳನ್ನಾಗಿ ಮಾಡಬೇಡಿ. ಉತ್ತರ ಕರ್ನಾಟಕದ ಮುಸಲ್ಮಾನರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರ ಹಾಗೂ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಮುಖಂಡರು.
ಇವತ್ತು ಅವರು ಅಂಜುಮನ್ ಸಂಸ್ಥೆಯಲ್ಲಿ ಅವಿರೋಧವಾಗಿ ಆರಿಸಿ ಬಂದರು. ಅದರ ಜೊತೆಗೆ ಅವರಿಗೆ ಗುರುತಿಸಿ ಇದೇ ಪಕ್ಷ ಪ್ರಧಾನ ಕಾರ್ಯದರ್ಶಿ ಅಂತೇಳಿ ಮಾಡಿದರು. ಮತ್ತು ಈಗ MLC ಆಗೋ ಸಂದರ್ಭದಲ್ಲಿ ಅವ್ರನ್ನ ಪರಿಗಣನೆಗೆ ತೆಗಿಲ್ಲದ ಅವ್ರೇನು ತೊಗೊಂಡಿಲ್ಲಲ್ಲ, ಅದು ನಮಗೆ ಭಾಳ ಈ ಧಾರವಾಡ ಜಿಲ್ಲೆಯ ಜನತೆಗೆ ಭಾಳ ನೋವು ಉಂಟಾಗೈತಿ. ಅದಕ್ಕೆ ದಯಮಾಡಿ ಇವತ್ತೇನು ಕಾಂಗ್ರೆಸ್ ಪಕ್ಷ ಮುಖಂಡರು ಏನದಾರ, ನಮ್ಮ ಮುಖ್ಯಮಂತ್ರಿಗಳು ಇರ್ಬೋದು, ನಮ್ಮ ಉಪಮುಖ್ಯಮಂತ್ರಿ ಇರ್ಬೋದು, ಇವರು ವಿಶೇಷವಾಗಿ ಮೈನಾರಿಟಿ ಮುಖಂಡರುಗಳನ್ನ, ಅದ್ರಾಗ ಯುವಕರದಾರ ಇಸ್ಮಾಯಿಲ್ ತಮಟ್ಕರ್ ಅವರು, ಅವ್ರಿಗೆ ಇಲ್ಲಿ ಗುರುತಿಸಿ ಕೊಟ್ಟಿದ್ದಾರೆ. ಇಲ್ಲಿ ನಮಗೊಂದು ದೊಡ್ಡ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಬಲ ಬರ್ತಿತ್ತು. ಆದ್ರೆ ಇವತ್ತು ಅವರು ಯಾವ ಒಂದು ಶಕ್ತಿಗಳ ನಮ್ಮ ಇಸ್ಮಾಯಿಲ್ ತಮಟ್ಕರ್ ಅವ್ರನ್ನ ಹಿನ್ನಡೆ ಮಾಡೋ ಗೊತ್ತಿಲ್ಲ. ಆದ್ರೆ ಇವತ್ತು ಇಸ್ಮಾಯಿಲ್ ತಮಟ್ಕರ್ ಬರೋ ದಿನಮಾನದಲ್ಲಿ ಅವ್ರು 100ಕ್ಕೆ 100 ಎಲ್ಲಿ ನಿಂತರು ಪಕ್ಷೇತರ ಗೆದ್ದು ಬರುವಂತ ಶಕ್ತಿಗಳಂತ ವ್ಯಕ್ತಿ ಇಸ್ಮಾಯಿಲ್ ತಮಟ್ಕರ್ ಅದಾರ. ಆದ್ರೆ ಅವ್ರನ್ನ ಹಗುರವಾಗಿ ಯಾರು ತಿಳ್ಕೊತಾರ, ಪಕ್ಷ ತಿಳ್ಕೊಬಾರ್ದು. ಇವತ್ತು ಓಡಾಡುವಂತ ವ್ಯಕ್ತಿ ಸುಮ್ನೆ ಬಿಡಪ್ಪ, ಅವ ಎಲ್ಲಾರ ಪೋಸ್ಟರ್ಗೆ ಬ್ಯಾನರ್ಗೆ ಇರುವಂತ ವ್ಯಕ್ತಿ ಅಲ್ಲ. ಇವತ್ತು ಒಂದು ಕೂಗ್ ಹೊಡೆದ್ರೆ 1,000 ಮಂದಿ ಕೂಡ್ಸುವಂತ ಒಂದು ಬಲಿಷ್ಠ ಕಾರ್ಯಕರ್ತರ ಪಡೆಯನ್ನು ಹೊಂದಿದಂತ ನಮ್ಮ ಇಸ್ಮಾಯಿಲ್ ತಮಟ್ಕರ್ ಅವ್ರಿಗೆ ಟಿಕೆಟ್ ತಪ್ಪಿದ್ದು ನನಗೆ ವೈಯಕ್ತಿಕವಾಗಿ ಭಾಳ ನೋವು ಉಂಟಾಗೈತಿ. ಅವ್ರು ಬರೋ ದಿನಮಾನದಾಗ ಏನಾದರೂ ಇನ್ನೂ ಹಲವಾರು ನಮ್ಗೆ ಇವು ಅದಾವು, ದೊಡ್ಡ ದೊಡ್ಡ ಉನ್ನತ ಹುದ್ದೆ ಅದಾವು. ಅವರಿಗೆ ಸರ್ಕಾರದ ವತಿಯಿಂದ ಮತ್ತೊಮ್ಮೆ ನಾನು ಏನು ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿ ಮನವಿ ಮಾಡ್ತೀನಿ, ಅವರಿಗೆ ಬರೋ ದಿನಮಾನದಲ್ಲಿ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಲೇಬೇಕಂತೇಳಿ ಆಗ್ರಹ ಮಾಡ್ತೀನಿ.
ನಿಮ್ಮ ಹೆಸರೇನ್ರಿ?
ಬಸವರಾಜ್ ಕಿತ್ತೂರ್, ನವನಗರ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ.
ಬೋಲೋ.
धारवाड़ जिला का जो MLC का जो कल 3:30 बजे तक नाम था, 3:30 बजे के बाद 4 बजे जो नाम चेंज करते हैं, अभी हमें सब कारपोरेटर से मिल को अब पक्ष को राजीनामा देना कर बोल को डिसाइड करा है। हमारे सब कारपोरेटर मंजू बुडकरी है, तुलसा पुजारी है, बाद में हमारा नवनगर का कारपोरेटर है, सब शंभू सालमनी है, सब जन मिल को पक्ष को हमें पक्ष कुछ राजीनामा देना करें। की कर बोले के तो हमारा एक एक लीडर को, एक हमारा एक माइनॉरिटी के एक लीडर को एक एमएलसी तुम्हें उत्तर कर्नाटक को नहीं देते कर धारवाड़ हुबली को एक भी दे रहे नहीं। 15-20 साल हुआ, 20-25 साल हुआ, जब लास्ट टाइम दिए तो इंडीजगिरी साहब को, बाद में इंडीजगिरी साहब को दिए, उसके बाद से अभी तक एक भी नहीं हुबली धारवाड़ को। इसके बारे में मैं सब जान हमें कांग्रेस पक्ष को इतना मेहनत करते हैं। अब हमारी मेहनत को हमारे लीडर को हमने एक ये नहीं देकर बोलते, मैं सब जन राजीनामा देता है। मेरा नाम असगर अली मुल्ला।
ಏನು ಇಸ್ಮಾಯಿಲ್ ತಮಾಟಗರ್ ಅವರಿಗೆ ಕೈಯಲ್ಲಿ ತಾಟು ಕೊಟ್ಟು ಏನು ವಾಪಸ್ ಇಸ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಕಾಂಗ್ರೆಸ್ ಪಕ್ಷದವ್ರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಾನು 108 ಮಾತು ಮಾತಾಡಲ್ಲ. ಅಕಸ್ಮಾತಾಗಿ ಈ ರೀತಿಯಾಗಿ ನಮ್ಗೆ ಉತ್ತರ ಕರ್ನಾಟಕದವ್ರಿಗೆ ಅನ್ಯಾಯ ಆಗ್ತಾ ಇದ್ರೆ ನಾವು ಒಂದು ಪ್ರಶ್ನೆ ಮಾತ್ರ ಎಲ್ಲರ ಎದುರುಗಡೆ ಎತ್ತಿಡಕ್ಕೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮ್ಯಾಗ ಪ್ರತ್ಯೇಕ ರಾಜ್ಯ ನಮಗೂ ಬೇಕಂತ ಕುಂದ್ರುವಂಥ ದಿನಮಾನಗಳು ಬರ್ತಾವ. ಅಕಸ್ಮಾತ್ ಇದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದವ್ರು ಇನ್ನೊಬ್ಬರಿಗೆ ಅನ್ಯಾಯ ಮಾಡ್ತಾ ಇದ್ರೆ ನಮಗೆ ಪ್ರತ್ಯೇಕ ರಾಜ್ಯವನ್ನು ಮಾಡಿಕೊಳ್ರಿ ಅನ್ನುವಂಥ ಕೂಗು ನಮ್ಮಲ್ಲಿಂದ ಇವತ್ತಿಂದ ಶುರು. ಯಾಕಂದ್ರೆ ಯಾವಾಗ ನೋಡ್ರಿ ಉತ್ತರ ಕರ್ನಾಟಕ ಜನರಿಗೆ ತೊಗೊಂಡು ಕೆಲಸ ಮಾಡ್ಕೋತಾರೆ, ತಮ್ಮ ಕೆಲಸಗಳು ಆದ ನಂತರ ಅವ್ರಿಗೆ ಕುತ್ತಿಗೆಗೆ ಕೈ ಹಚ್ಚಿ ದೂಕುವಂಥ ಕೆಲಸ ಮಾಡ್ತಾ ಇದಾರಲ್ಲ, ಇದು ಅನ್ಯಾಯ. ಇಸ್ಮಾಯಿಲ್ ತಮಾಟ್ಗರ್ ಅವರಿಗೆ ಇದಕ್ಕೆ ಸ್ಥಾನಮಾನ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಬರುವಂಥ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಈ ಸರಿಯಕ್ಕೆ ಅಕಸ್ಮಾತಾಗಿ ಇಲ್ಲಿ ಇಲ್ಲದೆ ಇರುವಂಥ ಕ್ಯಾಂಡಿಡೇಟ್ನ ಆರಿಸಿ ನಾವು ಕಳಿಸೋ ಶಕ್ತಿ ನಾವು ಧಾರವಾಡ ಜನರು ಇಡ್ತೇವೆ ಅಂದ್ರೆ ಪ್ರತ್ಯೇಕ ರಾಜ್ಯ ತಗೊಳಕ್ ನಾವು ಈ ಧೈರ್ಯ ನೀಡ್ತೇವೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ, ಧಾರವಾಡ.
ಏನು ನಮ್ಮ ನಾಯಕರಾದಂಥ ಶ್ರೀಯುತ ಇಸ್ಮಾಯಿಲ್ ತಮಟಗಾರ್ ಅವರಿಗೆ ವಿಧಾನ ಪರಿಷತ್ ಸದಸ್ಯ ಅಂತ ಹೇಳಿ 3 ಗಂಟೆವರೆಗೂ ಲಿಸ್ಟ್ನಲ್ಲಿ ಎಲ್ಲ ತಮ್ಮ ಮೀಡಿಯಾ ಮಾಧ್ಯಮಗಳಲ್ಲಿ ಎಲ್ಲ ಟಿವಿಗಳಲ್ಲಿ ಅವ್ರ ಹೆಸರು ಓಡ್ತಾ ಇತ್ತು. 3 ಗಂಟೆ ನಂತರ ಯಾವುದೋ ಒಂದು ನಮಗೆ ತಿಳಿಲಾರ್ದ ಒಂದು ಬಿಲ್ಕಿಸ್ ಬಾನು ಅಂತ ಹೇಳಿ ನಾವು ಹೆಸರನ್ನು ನೋಡಿಲ್ಲ. ನಾವು ರಾಜ್ಯದ ಎಲ್ಲ ಮುಸ್ಲಿಂ ಮುಖಂಡರನ್ನು ಗುರುತು ಹಿಡಿತೀವಿ, ಬಿಲ್ಕಿಸ್ ಬಾನು ಯಾರಿಗೂ ಅನ್ನೋದು ಗೊತ್ತಿಲ್ಲ. ಅಂತ ಒಂದು ಹೆಣ್ಮಗಳನ್ನ ತಗೊಂಡು ಬಂದು ನಮ್ಮ ನಾಯಕರಾದಂಥ ಇಸ್ಮಾಯಿಲ್ ತಮಟಗಾರ್ ಅವ್ರನ್ನ ಆ ಪಟ್ಟಿಯಿಂದ ಕೈ ಬಿಡ್ತಾರೆ. ಇದು ನಮಗೆ ಹುಬ್ಬಳ್ಳಿ ಧಾರವಾಡದ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತುಂಬ ನೋವಾಗಿದೆ. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ನಾಯಕರಿಗೆ ಹೇಳ್ತಾ ಇದ್ದೇನೆ, ಇಲೆಕ್ಷನ್ 2028 ನಿಮ್ದು ಸ್ಥಾನ ಭದ್ರಪಡಿಸ್ಕೋಬೇಕಂದ್ರೆ ಇಸ್ಮಾಯಿಲ್ ತಮಟಗಾರ್ ಅವರು ಮುಂದಿನ ದಿನದಲ್ಲಿ MLC ಆಗಲೇಬೇಕು. ಇಲ್ಲ ಅಂದ್ರೆ ಮುಂದೆ ಏನು ಧಾರವಾಡ ಜಿಲ್ಲೆದಾಗ ನಾವೇನು 74 ಆಜು ಬಾಜು ಏನು ಕ್ಷೇತ್ರ ಅದಾವಲ್ಲ, ಅವ್ರಿಗೂ ನಾವು ಮುಂದಿನ ದಿನದಾಗ ಬುದ್ಧಿ ಕಲಿಸ್ತೇವೆ. ದಯವಿಟ್ಟು ಎಲ್ಲರೂ ಕೂಡಿ ನಮ್ಮ ಇಸ್ಮಾಯಿಲ್ ತಮಟಗಾರ್ ಅವ್ರನ್ನ MLC ಮಾಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀವಿ. ನಮಸ್ಕಾರ.
ಕಾಂಗ್ರೆಸ್ ಪಕ್ಷವನ್ನ
ಅಲ್ಲಿ ಅವರು ಅತಿ ಶ್ರಮವಾಗಿ ಈ ಕಾಂಗ್ರೆಸ್ ಪಕ್ಷಕ್ಕೆ ಇಷ್ಟೋ ದಿನ ಅವರು ಶ್ರಮಪಟ್ಟು ದುಡ್ದಾರ. ಒಬ್ಬ ಸತ್ಯ ಮತ್ತು ಪ್ರಾಮಾಣಿಕ ನಾಯಕ. ನಾವು ಕಂಡಷ್ಟು ದಿನಗಳನ್ನು ನೋಡಿದ್ರೆ ಅವರು ಬಹಳ ಪ್ರಾಮಾಣಿಕವಾಗಿ ಈ ಪಕ್ಷಕ್ಕೆ ಬಹಳ, ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದುಡ್ದಾರ. ಕೊನೆ ಪಟ್ಟಿಯಲ್ಲಿ ಅವರು ಕೊನೆ ನಿನ್ನೆ ಮೊನ್ನೆ ನೋಡಿದ್ರೆ ಅವರ ಹೆಸರು ಐತಿ. ನಾವು ಖಂಡಿತವಾಗ್ಲೂ ಅವರೇ MLC ಆಗ್ತಾರ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಆದ್ರ ಕಾಂಗ್ರೆಸ್ ಪಕ್ಷ ಅವರನ್ನ ಕಟ್ಟಿದ, ಕಾಂಗ್ರೆಸ್ ಪಕ್ಷ ಕಟ್ಟುವಲ್ಲಿ ಅವ್ರು ಬಹಳ ಒಂದು ಶ್ರಮ ಪಟ್ಟಾರ. ಅದಕ್ಕೆ ಅವರನ್ನ ಈ ಉತ್ತರ ಕರ್ನಾಟಕ ಮತ್ತು ಈ ಕಿತ್ತೂರು ಕರ್ನಾಟಕದವ್ರನ್ನ MLC ಮಾಡ್ಬೇಕಾಗಿತ್ತು. ಅದು ಯಾಕೋ ಏನೋ ಗೊತ್ತಿಲ್ಲ. ಅದನ್ನ ಎಲ್ಲರೂ ಈಗ ಏನ್ ಮಾಡ್ಬೇಕಂತಂತಂದ್ರೆ ಅವ್ರಿಗೆ ಅವರ ಪರವಾಗಿ ನಾವು ಈಗ ಏನಾದ್ರೂ ಈ ಬರುವ ಒಂದಿನ ಎರಡು ದಿನದ ಈಗ ಮುಂಚೆ ಮಾಡ್ಬೇಕಾಯ್ತ. ಅದನ್ನ ಇವ್ರು ಏನಾದ್ರು ಮಾಡಿದ್ರೆ ನಾವೆಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಪೊರೇಟರ್ಗಳು ನಮ್ಮ ಬಡ್ಕೂರವ್ರು ಹೇಳ್ದಂಗೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಈ ಮಾಧ್ಯಮದ ಮೂಲಕ ಹೇಳಕ್ ಇಷ್ಟಪಡ್ತೇನೆ.
ಬರುವ ದಿನದಲ್ಲಿ ನಾವು ಇದಕ್ಕೆ ಉಗ್ರ ಹೋರಾಟವನ್ನು ಮಾಡುತ್ತೇವೆ. ನಿಮ್ಮ ಮನದಲ್ಲಿ ಬಂದಂತಹ ಮನಮಾನಿಯನ್ನು ನಾವು ಇನ್ನು ಮುಂದೆ ಸಹಿಸಿಕೊಳ್ಳಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನೀವು ಮಾಡುವಂಥ ಕುತಂತ್ರಿಗೆ ನಾವು ಇದಕ್ಕೆ ಪರವುತ್ತರವಾಗಿ ಉತ್ತರವನ್ನು ಕೊಡುತ್ತೇವೆ ಅಂತ ಹೇಳಿ ಇವತ್ತು ನಾ ಈ ಮಾಧ್ಯಮದ ಮೂಲಕ ನಾನು ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊಹಮ್ಮದ್ ಇರ್ಫಾನ್ ತಾಡ್ಪತ್ರಿ, ನಮಸ್ಕಾರ.
ಪಕ್ಷಕ್ಕೆ, ಕಿತ್ತೂರು ಕರ್ನಾಟಕ ನ್ಯಾಯ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಿತ್ತೂರು ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಪದಾಧಿಕಾರಿಗಳಿಗೆ, ಕಿತ್ತೂರು ಕರ್ನಾಟಕದ ಅನ್ಯಾಯ ಮಾಡಿದ ಕಾಂಗ್ರೆಸ್ ಪದಾಧಿಕಾರಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ಒಂದ್ ಸ್ವಲ್ಪ ದಯವಿಟ್ಟು ಯಾರು ಮಾತಾಡ್ಬೇಡ್ರಿಪ್ಪ, 5 ನಿಮಿಷದ ಕೆಲಸ ಐತಿ.
ಇವತ್ತಿನ ದಿವಸ ನಮ್ಮ
Silence, silence, please.
ನಮ್ಮ ಈ ಯುವಕ ನಾಯಕರಾದಂಥ ಇಸ್ಮಾಯಿಲ್ ಟಮಾಟ್ಗಾರ್ ಅವ್ರಿಗೆ ಈ ವಿಧಾನ ಪರಿಷತ್ತಿನ ಟಿಕೆಟನ್ನು ಕೊಡಲಾಗಿತ್ತು, ಡಿಕ್ಲೇರ್ ಆಗಲಾಗಿತ್ತು. ಆದಾಗ್ಯೂ ಕೂಡ ನಿನ್ನೆ ಅವರು ಅಚಾನಕ್ ಆಗಿ ಅದನ್ನು ಕ್ಯಾನ್ಸಲ್ ಮಾಡಿ, ರದ್ದು ಮಾಡಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಬಗೆದಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಪದಾಧಿಕಾರಿಗಳು ಸೇರಿ ಇವತ್ತು ಖಂಡನೆ ಮಾಡಲಿಕ್ಕೆ ಬಂದಿದ್ದೇವೆ. ಇವನ್ ನಮ್ಮ ಕಾರ್ಪೊರೇಟರ್ಗಳು ಎಲ್ಲ ಸೇರಿ ಇಲ್ಲಿ ಖಂಡನೆ ಮಾಡಲಿಕ್ಕೆ ಬಂದಿದ್ದೇವೆ. ಈ ಉತ್ತರ ಕರ್ನಾಟಕ ಏಳಿಗೆ ಸಲುವಾಗಿ ದುಡಿದಂಥ ನಮ್ಮ ಇಸ್ಮಾಯಿಲ್ ಟಮಾಟಗಾರು ಈ ಉತ್ತರ ಕರ್ನಾಟಕದ ಭಾಗಕ್ಕೆ ಎಲ್ಲ ಕೆಲಸ ಮಾಡ್ತಿರುವ ಯುವ ನಾಯಕರನ್ನು ಇವತ್ತಿನ ದಿವಸ ಅವರು ಟಿಕೆಟನ್ನು ಕೊಟ್ಟು ಅದನ್ನು ಕ್ಯಾನ್ಸಲ್ ಮಾಡಿ ತಕ್ಕೊಂಡು ಅದನ್ನು ಬೇರೆಯವ್ರಿಗೆ ಕೊಟ್ಟಿದ್ದಕ್ಕೆ ನಾವು ಧಿಕ್ಕಾರ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಮಾಡ್ತಾ ಇದ್ದೇವೆ. ಇವತ್ತು ಏನಾಗಿದೆ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲ ಮೈನಾರಿಟೀಸ್, ಆಮೇಲೆ SC ST, ಆಮೇಲೆ ಎಲ್ಲ ಹಿಂದೂ ಬಾಂಧವರು ಕುಡ್ಕೊಂಡು ನಾವೆಲ್ಲ ಕುಡ್ಕೊಂಡು ಯಾವತ್ತು ಕಾಲ ಅದ್ರ ಹಿಂಬಾಲ ನಿಂತದ್ದ ಮಂದಿ ನಾವು. ಅದಕ್ಕೆ ನಮ್ಗೆ ಕಡೆಗಣಿಸಿದ್ದಕ್ಕೆ ನಾವು ಇವತ್ತು ಖಂಡನೆ ಮಾಡ್ತಾ ಇದ್ದೇವೆ, ಧಿಕ್ಕಾರ ಹಾಕ್ತಾ ಇದ್ದೇವೆ.
ಜಾಗೀರ್ದಾರ್ ಬಶೀರ್ ಅಹಮದ್ ಜಾಗೀರ್ದಾರ್.
ಇವತ್ತು ಇಲ್ಲಿ ಎಲ್ಲ ಕೂಡದಂತ ಜನಸಾಗರ ನಿನ್ನೆ ಏನು MLCಯ ಕಾಂಗ್ರೆಸ್ ಅಭ್ಯರ್ಥಿಯ ಪಟ್ಟಿ ಫೈನಲ್ ಆಗುವ ಹಂತನವರೆಗೂ ನಮ್ಮ ಅಧ್ಯಕ್ಷರಾದಂತಹ ಇಸ್ಮಾಯಿಲ್ ಟಾಮಡ್ಗರ್ ಅವರ ಹೆಸರು ಸೂಚಿಸಿದ್ದರು. ಕೊನೆಯ ಹಂತದಲ್ಲಿ ಮೂಗಿಗೆ ತುಪ್ಪ ಹಚ್ಚಿ ಜನರನ್ನು ಬೇಸರತ್ತ ಮಾಡುತ್ತಾ ಕಾಂಗ್ರೆಸ್ದವರು ನಿನ್ನೆ ಏಕಾಏಕಿವಾಗಿ ನಮ್ಮ ಅಧ್ಯಕ್ಷರ ಹೆಸರನ್ನು ಕಿತ್ತಾಕಿದ್ದಾರೆ. ಯಾವ ಅಧ್ಯಕ್ಷರು? ಕಾಂಗ್ರೆಸ್ ಪಕ್ಷಕ್ಕಾಗಿ ಹಗಲಿ ರಾತ್ರಿ ಹಗಲಿ ರಾತ್ರಿ ದುಡಿದಂತಹ ಇಸ್ಮಾಯಿಲ್ ಟಮಟ್ಗರ್ ಅವರು ಕಾಂಗ್ರೆಸ್ ಪಕ್ಷಕ್ಕಾಗಿ ಜನ ಜನಾರ್ದನವನ್ನು ಕೂಡಿಸಿ ಈ ಧಾರವಾಡ ಜಿಲ್ಲೆಯಲ್ಲಿ ಈ ಬಿಜೆಪಿಯ ಒಂದು ಗಡವಾಗಿದೆ, ಅಂತ ಗಡದಲ್ಲಿ ಕಾಂಗ್ರೆಸ್ಸಿನ ಒಂದು ಬೇರನ್ನು ನಟಿಸಿ ಕಾಂಗ್ರೆಸ್ ಅನ್ನು ಬೆಳೆಸಿ ಉಳಿಸಿದವರು ಇಸ್ಮಾಯಿಲ್ ಟಮಟ್ಗರ್ ಅವರು. ಅಂಥವರಿಗೆ ಇಲ್ಲಿ ಅನ್ಯಾಯ ಮಾಡಿದ್ದಾರೆ. ನಾನು ಇವತ್ತ ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇದನ್ನು ಬಯಸ್ತೇನೆ, ಇಲ್ಲಿ ಧಾರವಾಡ ಡಿಸ್ಟಿಕ್ನಲ್ಲಿ
ಮುಸಲ್ಮಾನಿಗೆ ಏನು ಕೊಟ್ಟಿದ್ದೀರಿ, ಎದರಲ್ಲಿ ಕೊಟ್ಟಿದ್ದೀರಿ, ಯಾಕೆ ಇದು ಪೋಸ್ಟ್ ಕೊಟ್ಟಿದ್ದೀರಿ, ಎಂಥ ಪೋಸ್ಟ್ ಕೊಟ್ಟಿದ್ದೀರಿ, ಎಲ್ಲದರಲ್ಲೂ ನಮ್ಮ ಕಡೆಗಣಿಸ್ತಾ ಇದ್ದೀರಿ. ಉತ್ತರ ಕರ್ನಾಟಕದ ಮುಸಲ್ಮಾನ ಕಡೆಸ್ತಾ ಇದ್ದೀರಿ, ಉತ್ತರ ಕರ್ನಾಟಕದ ಮುಸಲ್ಮಾನ ಲೀಡರ್ಗೂ ಮುಖಂಡರಿಗೂ ಕಡೆಗಣಿಸ್ತಾ ಇದ್ದೀರಿ. ಅದಕ್ಕೋಸ್ಕರ ತಕ್ಷಣವೇ ಬದಲಾವಣೆ ಮಾಡಿ ಇಸ್ಮಾಯಿಲ್ ತಾಮಡ್ಗರ್ ಅವರಿಗೆ MLC ಟಿಕೆಟನ್ನು ಆಕಾಂಕ್ಷೆಯನ್ನು ಘೋಷಣೆ ಮಾಡಬೇಕು. ಇಲ್ಲಿದ್ರೆ ನಾವು ಮುಂಜಾನೆ 12 ಗಂಟೆ ಒಳಗಾಗಿ ಬೆಂಗಳೂರು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಮುತ್ತಿಗೆ ಹಾಕುತ್ತೇವೆ. ಅದಕ್ಕೋಸ್ಕರ ನಾವು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೇವೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಿಗೆ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ನಮ್ಮ ಕೊಟ್ಟ ಪ್ರಮಾಣ, ಕೊಟ್ಟ ಪ್ರಾಮಿಸ್ ಅದನ್ನು ಮುಗಿಸಬೇಕು, ಅದನ್ನು ದರ್ಯಾ ಕೊಡಬೇಕು. ಯಾಕಂದ್ರೆ ಈಗ ಯಾವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರು ಮುಂದೆ ಬರ್ತಾ ಇರೋದು ಇವರು ನೋಡ್ತಾ ಆಗ್ತಾ ಇಲ್ಲ. ಇದನ್ನು ಸಂಘಟನೆಯನ್ನು
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಇಸ್ಮಾಯಿಲ್ ಟಮಾಟ್ಕರ್ ಅವರಿಗೆ, ಇಸ್ಮಾಯಿಲ್ ಟಮಾಟ್ಕರ್ ಅವರಿಗೆ, ಇಸ್ಮಾಯಿಲ್ ಟಮಾಟ್ಕರ್ ಅವರಿಗೆ.
ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲೆಯ ವಿವಿಧ ಮುಸ್ಲಿಂ ಒಕ್ಕೂಟದ ಸದಸ್ಯರು ಹಾಗೂ ಧಾರವಾಡ ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಅನೇಕ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.